ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ನೋಡಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ದೋಸೆ ಮಾಡ್ತಾ ಇದ್ದೇನೆ. ಹಾಗೆ ಚಾಯಕ್ಕೆ ತಿಂಡಿ. ಮಕ್ಕಳಿಗೂ ಕೂಡ ಇವತ್ತು ಸ್ಕೂಲ್ ಉಂಟು. ಹಾಗೆ ದೋಸೆ ಒಂದು ಬೇಗ ಮಾಡುವ ಅಂತ ಹೇಳಿ ಅವರಿಗೆ ತಿಂಡಿ ಕೊಟ್ಟು ಕಳಿಸಿದರೆ ಅವರು ಸ್ಕೂಲಿಗೆ ಹೋಗ್ತಾರಲ್ಲ, ಹಾಗೆ. ನೋಡಿ, ಹೊರಗಡೆ ಜೋರು ಮಳೆ ಕೂಡ ಬರ್ತಾ ಉಂಟು ಇವತ್ತು. ಹಾಗೆ ಇವತ್ತು ಏನೆಲ್ಲ ಆಗ್ತದೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್. ನೋಡಿ, ಇವಾಗ ಮಕ್ಕಳಿಗೆ ಫಸ್ಟಿಗೆ ಕೊಡ್ತೇನೆ ನಾನು. ಮಕ್ಕಳು ಹೋದ ನಂತರ ಚಹಾ ಕುಡಿಯೋದು. ಹಾಗೆಯೇ ನೋಡಿ, ನಾನು ಬೆಳಿಗ್ಗೆ ಚಹಾ ಕೊಡೋದಿಲ್ಲ ಮಕ್ಕಳಿಗೆ, ಸಂಜೆ ಕೊಡ್ತೇನೆ ಒಮ್ಮೊಮ್ಮೆ. ನೋಡಿ, ಈ ಥರ ಜ್ಯೂಸ್ ಮಾಡಿ ಎಲ್ಲ ಕೊಡೋದು ನಾನು, ಅಲ್ಲದಿದ್ದರೆ ಕಷಾಯ ಹಾಗೆಲ್ಲ ಕೊಡ್ತೇನೆ. ಈ ಜ್ಯೂಸು ಭಾರಿ ಒಳ್ಳೆಯದು, ಅಂದರೆ ಸ್ವಲ್ಪ ತಂಪು ದೇಹಕ್ಕೆ ಹಾಗೆ. ನೋಡಿ, ಮಕ್ಕಳಿಗೆ ತಿಂಡಿ ಎಲ್ಲ ಕೊಟ್ಟೆ, ಅವರು ತಿಂಡಿ ತಿಂತಾ ಇದ್ದಾರೆ. ಇವಾಗ ನಾನಿಲ್ಲಿ ಅವರ ಯೂನಿಫಾರ್ಮಿಗೆಲ್ಲ ಐರನ್ ಮಾಡ್ತಾ ಇದ್ದೇನೆ. ಬೇಗ ಬೇಗನೆ ಐರನ್ ಮಾಡಿ ಆಮೇಲೆ ಅವರನ್ನು ಹೊರಡಿಸಿ ಸ್ಕೂಲಿಗೆ ಕಳಿಸಬೇಕು. ನಿಯಂಶನದು ಇವಾಗ ಹೊರಟೆಲ್ಲ ಆಗಿದೆ ನೋಡಿ. ರಿಕ್ಷಾಕ್ಕೆ ಕಾಯ್ತಾ ಇದ್ದೇವೆ ಈಗ. ಸ್ನ್ಯಾಕ್ಸನ್ನು ಇವಾಗಲೇ ನೋಡ್ತಾ ಇದ್ದಾನೆ ಎಂಥದ್ದು ಅಂತ ಹೇಳಿ, ಅಲ್ಲವಾ? ಇಡು, ಮೂಡಿಡು, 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 ಇಡು. ಜೋರು ಮಳೆ ಬರ್ತಾ ಉಂಟು. ಹಾಗೆ ರಿಕ್ಷಾ ಬರುವಾಗ ಅಲ್ಲಿಗೆ ಹೋದರೆ ಸಾಕು, ಸುಮ್ಮನೆ ಅಲ್ಲಿ ಹೋಗಿ ನಿಲ್ಲಬೇಕು ಆಮೇಲೆ. ಯಾನ್ಶ್.
ನೋಡಿ, ರಿಕ್ಷಾ ಬರಲಿಕ್ಕೆ ಆಯಿತು. ಹಾಗೆ ಗೇಟಿನ ಹತ್ತಿರ ಹೋಗ್ತಾ ಇದ್ದೇವೆ. ಇದು ನಮ್ಮ ಆಚೆ ಮನೆಯ ಹುಡುಗಿ ಶಿಯಾ. ಹಾಯ್ ಯಾಕೆ ಶಿಯಾ? ಚಾಯ್ ಶಿಯಾ? ದೋಸೆ ಉಣದಿಕ್ಕ. ನೋಡಿ, ಮಕ್ಕಳು ಹೋದರು, ಮಕ್ಕಳ ರಿಕ್ಷಾ ಬಂತು. ಹಾಗೆ ಹೊರಟು ನಿಂತರೆ ಉಂಟಲ್ಲ, ರಿಕ್ಷಾ ಬರುವುದೇ ಇಲ್ಲ ಅವತ್ತು, ಲೇಟೆ. ಹೊರಟು ಆಗದಿದ್ದರೆ ಬೇಗ ಬರ್ತದೆ ಅವತ್ತು ಹಾರ್ನು. ಹಾಗೆ ನಾವು ಇಲ್ಲಿಯೇ ಕೂತದ್ದು, ರಿಕ್ಷಾ ಬಂದ ನಂತರ ಹೋಗುವ ಅಂತ ಹೇಳಿ. ಹಾಗೆ ಮಳೆ ಬಂದರೆ ಕಷ್ಟ ಆಗ್ತದೆ ಅಲ್ಲಿ ರೋಡ್ ಸೈಡಲ್ಲಿ ಹೋಗಿ ನಿಲ್ಲಲಿಕ್ಕೆ, ಅಲ್ಲಿ ಸೊಳ್ಳೆ ಅದು ಇದೆಲ್ಲ ಕಚ್ತದೆ. ಹಾಗೆ ಮಳೆ ಬರುವಾಗಲೂ ಹಾಗೆ ಕಿರಿಕಿರಿ ಆಗ್ತದೆ. ಹಾಗೆ ಇನ್ನು ಚಹಾ ಕುಡಿಬೇಕು, ಆಮೇಲೆ ಸ್ವಲ್ಪ ಮನೆಯ ಕೆಲಸ ಉಂಟು, ಅದು ಮಾಡಿ ನನಗೆ ಆಮೇಲೆ ಒಮ್ಮೆ ಬ್ಯಾಂಕಿಗೆಲ್ಲ ಹೋಗ್ಲಿಕ್ಕುಂಟು. ಆಮೇಲೆ ನಾನು ನಿಮಗೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ಕೆಲಸ ಎಲ್ಲ ಆಯಿತು. ಇವಾಗ ನನಗೆ ಬ್ಯಾಂಕಿಗೆ ಹೋಗಲಿಕ್ಕೆ ನಾನು ಹೊರಡ್ತಾ ಇದ್ದೇನೆ. ಬೇಗ ಹೋಗಿ ಬರಬೇಕು. ಮಳೆ ಕೂಡ ಜೋರು ಬರ್ತಾ ಉಂಟು. ನೋಡಿ, ನಾನು ಹೊರಟೆಲ್ಲ ನಿಂತಿದ್ದೇನೆ, ಆದರೆ ಮಳೆ ಅಂತೂ ಬಿಡ್ತಾನೆ ಇಲ್ಲ, ತುಂಬ ಜೋರಾಗಿ ಬರ್ತಾ ಉಂಟು. ಹಾಗೆಯೇ ಮಳೆ ಕಮ್ಮಿ ಆದ ನಂತರ ನೋಡಿ, ನಾನು ಬ್ಯಾಂಕಿಗೆ ಕೂಡ ರೀಚ್ ಆದೆ. ನೋಡಿ, ನಾನು ಬ್ಯಾಂಕಿಗೆಲ್ಲ ಹೋಗಿ ಬಂದೆ, ಫುಲ್ ಚಂಡಿ ಚಂಡಿಯಾಗಿದ್ದೇನೆ. ಯಬ್ಬೋ, ಎಂಥ ಮಳೆ, ಎಂಥ ಮಳೆ, ಚಳಿ ಹಿಡಿದು ಹೋಯಿತು ನನಗೆ, ಜೋರಿತ್ತು ಮಳೆ. ಗಾಡಿಯಲ್ಲಿ ಹೋದರು ರೈನ್ ಕೋಟ್ ಹಾಕಿದ್ರು ಫುಲ್ ಚಂಡಿ ಆಗ್ತೇವೆ. ಹಾಗೆ ನೋಡಿ, ಸೊಪ್ಪು ತಂದಿದ್ದೇನೆ, ಸ್ವಲ್ಪ ಸೊಪ್ಪು ತಿನ್ನುವ ಅಂತ ಹೇಳಿ ಎಲ್ಲ ಟೈಪಿನ ಸೊಪ್ಪನ್ನು ಹಿಡ್ಕೊಂಡು ಬಂದಿದ್ದೇನೆ. ಕತ್ತಲೆ ಕತ್ತಲೆ ಉಂಟು ಮನೆಯೊಳಗೆ, ಕರೆಂಟ್ ಇಲ್ವಾ ಅಂತೇಳಿ. ಹಾಂ, ಕರೆಂಟ್ ಉಂಟು.
ನೋಡಿ, ಇವತ್ತು ಸೊಪ್ಪಿನ ಸುರಿಮಳೆ ನೋಡಿ. ಇದು ಪಾಲಕ್ ಸೊಪ್ಪು, ಆಮೇಲೆ ಇದೊಂದು ಟೈಪಿನ ಸೊಪ್ಪು ನೋಡಿ, ಹಾಗೆಯೇ ಮೆಂತ್ಯ ಸೊಪ್ಪು. ನೋಡಿ, ಇದೆರಡು ಸೊಪ್ಪನ್ನು ನಾನು ತಿನ್ನಲೇ ಇಲ್ಲ. ಹಾಗೆ ಇದು ಪಾಲಕ್ ಸೊಪ್ಪಾದರೂ ತಿಂದಿದ್ದೇನೆ. ನೋಡುವ, ಮಾಡಲಿಕ್ಕೂ ಕೂಡ ಬರೋದಿಲ್ಲ ಇದು ಯಾವ ರೀತಿ ಮಾಡೋದಂತ ಹೇಳಿ. ನೋಡಬೇಕು, ಯಾವುದಾದ್ರೂ ಯೂಟ್ಯೂಬ್ ಚಾನಲ್ ನೋಡಿ ಮಾಡಬೇಕು. ಹಾಗೆ ಇದರದ್ದು ಬೇಳೆ ಸಾರಿಗೆಲ್ಲ ಹಾಕ್ತೇವಲ್ಲ, ಹಾಗೆ ಮಾಡುವ. ಈಗ ಬೇಳೆ ಸಾರು ಹಾಗೆ ಹಾಕಿ ಮಾಡಬೇಕು ಈಗ ಪಾಲಕ್ ಸೊಪ್ಪನ್ನು. ಆಮೇಲೆ ಇದರದ್ದು ಯಾವುದಾದ್ರೂ ಒಂದು ಪಲ್ಯ ಮಾಡಬೇಕು. ನೋಡಿ, ಇಲ್ಲಿ ನಾನಿವಾಗ ಮೆಂತ್ಯ ಸೊಪ್ಪನ್ನು ಮಾಡುವ ಅಂತ ಹೇಳಿ ಮೆಂತ್ಯ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ ಸ್ವಲ್ಪ. ಇಲ್ಲಿ ನೋಡಿ, ಒಂದು ಪ್ಯಾನ್ಗೀಗ ಕೊಕೊನಟ್ ಆಯಿಲ್ ಹಾಕಿದ್ದೇನೆ. ಹಾಗೆಯೇ ಆಯಿಲ್ ಬಿಸಿ ಆದಾಗ ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕಿದ್ದೇನೆ. ಹಾಗೆ ಸಾಸಿವೆ ಒಡೆದಾದ ನಂತರ ಅದಕ್ಕೆ ಜಜ್ಜಿದ ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ಈಗ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಅದು ಸ್ವಲ್ಪ ಫ್ರೈ ಆಗುವಾಗ ನಾನಿಲ್ಲಿ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಶುಂಠಿ, ಆಮೇಲೆ ಒಂದು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ ನಂತರ ಅದಕ್ಕೆ ಒಂದು ಟೊಮೆಟೊ ಮತ್ತು ಒಂದು ಆಲೂಗಡ್ಡೆಯನ್ನು ಕಟ್ ಮಾಡಿ ಅದನ್ನು ಕೂಡ ಈಗ ಅದೇ ಆಯಿಲಲ್ಲಿ ಈಗ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಆಮೇಲೆ ನಾನು ಕಟ್ ಮಾಡಿಟ್ಟಂತಹ ಮೆಂತ್ಯ ಸೊಪ್ಪನ್ನು ಕೂಡ ಇವಾಗ ಅದರ ಜೊತೆಗೇನೆ ಹಾಕಿದ್ದೇನೆ. ಇವಾಗ ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಇವಾಗ ರುಚಿಗೆ ಬೇಕಾಗುವಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೇನೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನೋಡಿ, ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ಹಾಕಿ ನಾನಿದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಹಾಗೆಯೇ ನಾನು ಪಾಲಕ್ ಸೊಪ್ಪಿನ ದಾಲ್ ಮಾಡುವ ಅಂತ ಎನಿಸಿದ್ದೆ, ಆದರೆ ನಾನು ಮಾಡಲಿಲ್ಲ. ನಾನಂದರೆ ಬೆಳಿಗ್ಗೆ ಚಿಕನ್ ಸಾರು ಮಾಡಿಟ್ಟಿದ್ದೆ, ನನಗೆ ಅದು ನೆನಪಿರಲಿಲ್ಲ. ಹಾಗೆ ನೋಡುವಾಗ ಅದಿತ್ತು. ಹಾಗೆ ನಾನು ಈಗ ಮೆಂತ್ಯ ಸೊಪ್ಪಿನ ಪಲ್ಯ ಮಾತ್ರ ರೆಡಿ ಮಾಡಿದ್ದೇನೆ. ನೋಡಿ, ಇವಾಗ ಬೆಂದಿದೆ ಇದೆಲ್ಲ. ಲಾಸ್ಟಿಗೆ ನಾನಿಲ್ಲಿ ಸ್ವಲ್ಪ ಸಾಂಬಾರು ಪುಡಿಯನ್ನು ಕೂಡ ಇದಕ್ಕೆ ಹಾಕಿದ್ದೇನೆ. ತುಂಬ ಟೇಸ್ಟಾಗಿ ಬಂದಿದೆ ಮೆಂತ್ಯ ಸೊಪ್ಪಿನ ಪಲ್ಯ. ಅಂದರೆ ನಾನು ಫಸ್ಟ್ ಟೈಮ್ ಆಗಿ ಟ್ರೈ ಮಾಡ್ತಾ ಇರೋದು. ಸ್ವಲ್ಪ ಕಹಿ ಉಂಟು, ಆದರೂ ಕೂಡ ಆಲೂಗಡ್ಡೆ ಜೊತೆಗೆ ಅಷ್ಟು ಗೊತ್ತಾಗೋದಿಲ್ಲ. ಒಳ್ಳೆಯದಾಗಿದೆ ತುಂಬ. ಹಾಗೆಯೇ ನೋಡಿ, ಚಿಕನ್ ಸಾರು ಕೂಡ ಇತ್ತು. ನಾನಿನ್ನು ಊಟ ಕೂಡ ಮಾಡಿದೆ. ಊಟ ಮಾಡಿ ಆದ ನಂತರ ನಾನು ಇವಾಗ ನೋಡಿ ಸಂಜೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಸ್ವಲ್ಪ ಪಾಲಕ್ ಸೊಪ್ಪನ್ನು ಕಟ್ ಮಾಡಿಟ್ಟಿದ್ದೇನೆ. ಅಂದರೆ ಬೆಳಗಿನ ಹಿಟ್ಟು ಉಳಿದಿತ್ತು ದೋಸೆ ಮಾಡಿದ್ದು, ಅದರಲ್ಲಿ ಒಂದು ತಿಂಡಿ ಮಾಡುವ ಅಂತೇಳಿ ಮಕ್ಕಳು ಬರುವಾಗ. ಹಾಗೆ ನೋಡಿ, ಹಿಟ್ಟನ್ನು ಕೂಡ ಪಾಲಕ್ ಸೊಪ್ಪಿಗೆ ಹಾಕಿ ಇವಾಗ ಅದನ್ನೊಂದು ತಿಂಡಿ ಮಾಡಿ ಮಕ್ಕಳು ಬರುವಾಗ ರೆಡಿ ಮಾಡಿ ಇಡುವ. ನೋಡಿ, ಅದು ದೋಸೆ ಹಿಟ್ಟು ಸ್ವಲ್ಪ ತೆಳು ಉಂಟಲ್ಲ, ಹಾಗೆ ನಾನು ಅದಕ್ಕೆ ಸ್ವಲ್ಪ ರವೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಸಣ್ಣ ರವೆ ಉಂಟಲ್ಲ, ಅದನ್ನು ಇವಾಗ ಸ್ವಲ್ಪ ಹಾಕುವ ಇದಕ್ಕೆ.
ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಪಾಲಕ್ ಸೊಪ್ಪು ಮತ್ತು ಹಿಟ್ಟು ಉಂಟಲ್ಲ, ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಲಿ. ನೋಡಿ, ಮಕ್ಕಳಿಗೆ ಸೊಪ್ಪೇ ಮಾಡಿಕೊಟ್ರೆ ಅವರು ತಿನ್ಲಿಕ್ಕಿಲ್ಲ. ಈ ರೀತಿ ಎಲ್ಲ ಮಾಡಿ ಕೊಡುವ, ಆಗ ತಿನ್ಬೋದು. ಹಾಗೆ ಅವರೀಗ ಸ್ಕೂಲಿಂದ ಬರ್ತಾರಲ್ಲ ಹೇಗೋ ಸಂಜೆ, ಹಾಗೆ ಒಂದು ತಿಂಡಿ ಮಾಡುವ ಅಂತ ಹೇಳಿ. ಎಂಥ ಮಳೆ ಅಂತ ಗೊತ್ತಾಗೋದಿಲ್ಲ, ತುಂಬ ಕತ್ತಲಾಗಿ ಉಂಟು. ನನಗೆ ವಿಡಿಯೋ ಮಾಡಲಿಕ್ಕೂ ಕೂಡ ಆಗೋದಿಲ್ಲ, ಇಲ್ಲಿ ಫುಲ್ ಕತ್ತಲಾಗ್ತದೆ. ನೋಡಿ, ಇಲ್ಲಿ ನಾನೊಂದು ಪ್ಯಾನ್ ಇಟ್ಟಿದ್ದೇನೆ. ಈಗ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಹಾಗೆಯೇ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕಿದ್ದೇನೆ. ಇವಾಗ ಈರುಳ್ಳಿಯನ್ನು ನೋಡಿ, ಒಂದು ಗೋಲ್ಡನ್ ಫ್ರೈ ಆಗುವವರೆಗೆ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ನೋಡಿ ನೋಡಿ, ಇವಾಗ ಆಗಿದೆ. ಈಗ ಕಲಸಿಟ್ಟಂತಹ ಬ್ಯಾಟರನ್ನು ಕೂಡ ಇವಾಗ ಸೇರಿಸ್ತಾ ಇದ್ದೇನೆ. ಎಲ್ಲವನ್ನು ಒಟ್ಟಿಗೆ ಹಾಕುವ. ನೋಡಿ, ಇದನ್ನೆಲ್ಲ ಸೈಡಿಗೆಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಆಮೇಲೆ ಇದನ್ನು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸುವ. ಇದು ಬೇಗನೆ ಆಗ್ತದೆ, ಏನು ಜಾಸ್ತಿ ಟೈಮ್ ಏನು ಬೇಡ. ನೋಡಿ, ಇವಾಗ 5 ನಿಮಿಷ ಆದ ಮೇಲೆ ಇದನ್ನು ತಿರುಗಿಸಿ ಹಾಕಬೇಕು. ಅಂದರೆ ಒಂದು ಸೈಡ್ ಇವಾಗ ಬೆಂದಿದೆ, ಇನ್ನೊಂದು ಸೈಡ್ ಕೂಡ ಇದೇ ರೀತಿ ಬೇಯಬೇಕು. ಹಾಗೆ ನಾನು ಇವಾಗ ತಿರುಗಿಸಿ ಹಾಕಿದ್ದೇನೆ. ನೋಡಿ, ಇನ್ನೊಂದು 2-3 ನಿಮಿಷದಲ್ಲಿ ಇದು ರೆಡಿ ಆಗ್ತದೆ. ನೋಡಿ, ಪಾಲಕ್ ಸೊಪ್ಪಿನ ತಿಂಡಿ ರೆಡಿಯಾಗಿದೆ. ನೋಡಿ, ನಾನು ಕಟ್ ಮಾಡಿ ಎಲ್ಲ ಇಟ್ಟಿದ್ದೇನೆ. ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ಉಳಿದ ಹಿಟ್ಟಲ್ಲಿ ಈ ರೀತಿ ಮಾಡಿದರೆ ನೋಡಿ ಎಷ್ಟು ಟೇಸ್ಟಾಗಿರ್ಬೋದು. ಮಕ್ಕಳು ತಿನ್ನೋದಿಲ್ಲಲ್ಲ ಸೊಪ್ಪೆಲ್ಲ, ಹಾಗೆ ಈ ರೀತಿ ಮಾಡಿ ಕೊಟ್ಟರೆ ಅವರಿಗೂ ಕೂಡ ಗೊತ್ತಾಗಲಿಕ್ಕಿಲ್ಲ. ಇವಾಗ ಹಾಕಿ ಕೊಡುವ ಅವರಿಗೆ. ನೋಡಿ, ನಾನು ಬೆಳಗ್ಗೆ ಚಿಕನ್ ಗಸಿ ಮಾಡಿದ್ದೆ, ಅದರ ಜೊತೆವೇ ತಿಂದರೆ ಒಳ್ಳೆ ಟೇಸ್ಟ್ ಇರ್ಬೋದು. ನೋಡಿ, ಇವಾಗ ಮಕ್ಕಳು ಮತ್ತು ನಾನು ಸಂಜೆಯ ಚಾಯವನ್ನು ಕುಡಿತಾ ಇದ್ದೇವೆ. ತಿಂಡಿ ಅಂತೂ ತುಂಬಾ ಸೂಪರಾಗಿತ್ತು. ಮಕ್ಕಳು ಕೂಡ ತುಂಬ ಖುಷಿಯಿಂದ ತಿಂದರು, ಅವರಿಗೂ ಕೂಡ ಇಷ್ಟ ಆಗಿದೆ.
ನೋಡಿ, ತಿಂಡಿ ತಿಂದೆಲ್ಲ ಆಯಿತು. ಪಾಲಕ್ ಸೊಪ್ಪಿನಿಂದ ಮಾಡಿದ ತಿಂಡಿ ತುಂಬ ಟೇಸ್ಟಿಯಾಗಿತ್ತು. ಗೊತ್ತೇ ಆಗೋದಿಲ್ಲ, ಅಷ್ಟು ಸೂಪರಾಗಿ ಬಂದಿದೆ. ಹಾಗೆ ನಾನು ಕೂಡ ಎನಿಸಿರಲಿಲ್ಲ ಅಷ್ಟು ಚೆಂದ ಬರ್ಬೋದು ಅಂತ ಹೇಳಿ. ನಾನು ಕೂಡ ಫಸ್ಟಾಗಿ ಮಾಡಿದ್ದು. ಅಂದರೆ ಬೇಳೆ ಎಲ್ಲ ಹಾಕಿ ದಾಲ್ ಥರ ಮಾಡಿದ್ದೇನೆ ಪಾಲಕ್ ಸೊಪ್ಪಿನಿಂದ. ತಿಂಡಿ ಮಾಡಿದ್ದೆ ಫಸ್ಟು. ಒಳ್ಳೆಯದಾಗಿದೆ. ಚಿಕನ್ ಸಾರಿಗಂತೂ ತುಂಬ ಟೇಸ್ಟಾಗಿ ಬಂದಿದೆ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಹಾಗೆಯೇ ನೀವು ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿ ನಾನು ಕೇಳ್ತಾ ಇದ್ದೇನೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.